ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣದ ಪಾಠದಿಂದ ಒಂದು ಇಕ್ವೇಷನ್ ಸಮೀಕರಣವನ್ನು ಕೊಟ್ಟಿರ್ತಾರೆ, ಅದನ್ನು ಬಿಡಿಸಬೇಕಾಗಿದೆ. ಇಲ್ಲಿ ಒಂದು ಇಕ್ವೇಷನ್ ಏನಿದೆ ಅಂದರೆ 2x² - 7x + 3 = 0. ಈ ಸಮೀಕರಣವನ್ನು ಅಪವರ್ತನ ವಿಧಾನದಿಂದ ಬಿಡಿಸಿ. ಇಲ್ಲಿ ನಾವು ಒಂದು ಯಾವುದು ಇಕ್ವೇಷನ್ ಸಮೀಕರಣ ಏನಿದೆಯಲ್ಲ, ಆ ಸಮೀಕರಣ ನಮಗೆ ಈ ವರ್ಗ ಸಮೀಕರಣ ಪಾಠದಲ್ಲಿನ ಮೂರು ವಿಧಾನಗಳಿದ್ದಾವೆ. ಒಂದನೆಯದು ಅಪವರ್ತನ ವಿಧಾನ, ಎರಡನೆಯದು ವರ್ಗ ಪೂರ್ಣಗೊಳಿಸುವ ವಿಧಾನ, ಮೂರನೇದು ಸೂತ್ರದ ಸಹಾಯದಿಂದ ಬಿಡಿಸುವುದು. ಈ ಮೂರು ವಿಧಾನದಿಂದ ಕೂಡ ನಾವು ಒಂದು ಸಮೀಕರಣವನ್ನು ಬಿಡಿಸಿದಾಗ, ವರ್ಗ ಸಮೀಕರಣವನ್ನು ಬಿಡಿಸಿದಾಗ ಅದರ ಬೆಲೆಗಳು ಅಥವಾ ಪರಿಹಾರಗಳು ಒಂದೇ ರೀತಿ ಬರಬೇಕು. ನೋಡೋಣ, ಒಂದೊಂದಾಗಿ ನಾವು ವಿಧಾನವನ್ನು ಬಿಡಿಸೋಣ. ಮೊದಲಿಗೆ ನಾವು ಅಪವರ್ತನ ವಿಧಾನದಿಂದ ಬಿಡಿಸೋಣ. ಕೊಟ್ಟಿರುವಂಥ ಸಮೀಕರಣ 2x² - 7x + 3 = 0. ಇಲ್ಲಿ ನಮಗೆ ಸಾಮಾನ್ಯ ರೂಪದಲ್ಲಿ ಇರುವಂತೆ ನಾವು ಬರ್ಕೊಳ್ಬೇಕು. ಯಾವುದೇ ಇಕ್ವೇಶನ್ ಹೇಗೆ ಕೊಟ್ಟರು ಕೂಡ ನಾವು ಸಾಮಾನ್ಯ ರೂಪದಲ್ಲಿ ಇರುವಂತೆ ನಾವು ಬರ್ಕೊಳ್ಬೇಕಾಗತ್ತೆ. ಇಲ್ಲಿ x² + bx + c = 0 ರೂಪದಲ್ಲಿ ಇದೆ. ಇಲ್ಲಿ a is equal to 2, b equal to -7, c is equal to 3. ಹೀಗೆ ನೋಡಿ, ಇಲ್ಲಿ ನಾವು a into c ಅಂದರೆ ಇಲ್ಲಿ 2 ಇಂಟು 3 ಮಾಡಬೇಕು. ಎಷ್ಟಾಗುತ್ತೆ? 2 ಇಂಟು 3 ಮಾಡಿದರೆ 2 ಮೂರಲೆ 6, ಅಂದರೆ ಗುಣಿಸಿದೀವಿ. ಗುಣಿಸಿದಾಗ ಇಲ್ಲಿ ನಮಗೆ ನೋಡಿ ಮಧ್ಯದ ಪದ -7x ಇದೆ, ಅಲ್ಲಿ 6 ಬಂದಿದೆ. ಗುಣಿಸಿದರೆ 6 ಮತ್ತು ಮಧ್ಯದ ಪದ -7x ಅಂದರೆ ಕಳೆದರೆ ಅಥವಾ ಕೂಡಿದರೆ -7x ಬರಬೇಕು. ಇಲ್ಲಿ ನಮಗೆ ಗುಣಿಸಿದರೆ ಎಷ್ಟು ಬರಬೇಕು? 6 ಬರಬೇಕು. ಇಲ್ಲಿ 6 ಅಂತಂದರೆ ನಮಗೆ 1 6 6, ಅಂದರೆ 1 ಮತ್ತು 7, 1 ಮತ್ತು 6 ಕೂಡಿಸಿದ್ರೆ ನಮಗೆ ಎಷ್ಟು ಬರ್ತದೆ? 7. ಹಾಗಾಗಿ 1 6 6. ಸೊ ಆದ್ದರಿಂದ ಇಲ್ಲಿ ನಮಗೆ ಗುಣಿಸಿದ್ರೆ ಬಂದಿದೆ, ಕೂಡಿಸಿದ್ರೆ ಕೂಡ ಬರುತ್ತೆ. ಆದರೆ ಇಲ್ಲಿ ಮೈನಸ್ ಇರೋದ್ರಿಂದ ಈ ಎರಡು ಸಂಖ್ಯೆಗಳಿಗೆ ಮೈನಸ್ ಹಾಕಬೇಕು. ನೋಡಿ, ಮೈನಸ್ ಇಂಟು ಮೈನಸ್ ಪ್ಲಸ್, 1 6 6, -1 -6 ಕೂಡಿಸಿದ್ರೆ -7x. ಈ ಸಮೀಕರಣವನ್ನು ನಾವು ಬಿಡಿಸಬೇಕು. 2x² - x - 6x + 3 = 0. ಈ -7xನ ನಾನು ಆ ಪದಗಳಿಂದ ತುಂಬಿಸಿದ್ದೇನೆ.
ಎರಡು ಪದಗಳಾಗಿ ಗುಂಪು ಮಾಡಬೇಕಾಗಿದೆ. ಇಲ್ಲಿ ಕಾಮನ್ ಫ್ಯಾಕ್ಟರ್ ಯಾವುದೈತೆ? ಎರಡರಲ್ಲಿ ಎಕ್ಸ್ ಇದೆ. ಏನು ಉಳಿತದೆ ಇಲ್ಲಿ? 2 ಇಂಟು ಎಕ್ಸ್. ಇಲ್ಲಿ ಎಕ್ಸ್ ಹೊರಗಡೆ ಬಂದಿದೆ, 1 ಉಳಿತದೆ. ಮೈನಸ್ ಕಾಮನ್ ತೆಗೆರಿ. ಇಲ್ಲಿ ನೆಕ್ಸ್ಟ್ 6 ಮತ್ತು 3 ಒಂದೇ ಮಗ್ಗೆಯಲ್ಲಿ ಹೋಗುತ್ತೆ. ಮೂರರ ಮಗ್ಗೆಯಲ್ಲಿ 3 ಹೊರಗಡೆ ತೆಗೀರಿ. ನೆಕ್ಸ್ಟ್ ಇಲ್ಲಿ 2 ಉಳಿತದೆ, ಎಕ್ಸ್. ಮೈನಸ್ ಕಾಮನ್ ತೆಗೆದಿದ್ದೀನಿ, ಆದ್ದರಿಂದ minus into minus plus. So 3 ಹೊರಗಡೆ ಬಂದಿದೆ, 1 is equal to 0. So ನೋಡಿ, ಇಲ್ಲಿ ನಮ್ಗೆ ಯಾವ ಪದ ಬಂದಿರ್ತದೋ ಎರಡನೇ ಪದ ಕೂಡ ನಮಗೆ ಅದೇ ಪದ ಬಂದಿರಬೇಕು. 2x - 1 ಬಂದಿದೆ, ಇಲ್ಲಿ ಕೂಡ 2x - 1 ಬಂದಿದೆ. ಆದ್ದರಿಂದ ನಾವು ಮಾಡುವಂಥ ವಿಧಾನ ಸರಿಯಾಗಿದೆ ಅಂತ ಅರ್ಥ. ಈಗ ಒಳಗಿನ ಪದಗಳನ್ನು ಒಂದು ಸಲ ಬರ್ಕೊಳ್ಳಿ, 2x - 1. ಹೊರಗಿನ ಪದಗಳು x - 3 ಒಂದು ಸಲ ಬರ್ಕೊಳ್ಳಿ, is equal to 0. ಇಲ್ಲಿ ನಮಗೆ ಬಂದಿರುವಂತಹ ಸಮೀಕರಣ ಏನಾಗಿದೆ? ರೇಖಾತ್ಮಕ ಸಮೀಕರಣ. ರೇಖಾತ್ಮಕ ಸಮೀಕರಣ ಅಂದರೆ ಎಕ್ಸ್ನ ಘಾತ ಎಷ್ಟಿರುತ್ತೆ? 1 ಇರುತ್ತೆ. ಸೊ ಈಗ ಪ್ರತಿಯೊಂದು ರೇಖಾತ್ಮಕ ಸಮೀಕರಣಕ್ಕೆ 0ಗೆ ಸಮೀಕರಿಸಿ. ಸೊ ಈ ರೀತಿ ಬರಿತೇವೆ, 2x ಇವು -1 ಆ ಕಡೆಗೆ ಹೋದರೆ 1, x is equal to 1/2. ಅದೇ ರೀತಿ -3 ಆಚೆ ಹೋದರೆ ಏನಾಗುತ್ತೆ? +3. ಸೊ ನಾವು ಈ ರೀತಿಯಾಗಿ ನಾವು ಒಂದು ಇಕ್ವೇಶನ್ ಸಮೀಕರಣವನ್ನು ತೆಗೆದುಕೊಂಡಾಗ ಅಪವರ್ತನ ವಿಧಾನದಿಂದ ಅಂತೇಳಿ ಎರಡು ಅಂಕದ ಪ್ರಶ್ನೆ ಕೇಳಿದಾಗ ನಾವು ಸುಲಭವಾಗಿ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ನಾವು ನಿಧಾನವಾಗಿ ನೀವು ಅರ್ಥ ಮಾಡಿಕೊಂಡಿದ್ದೇ ಆದಲ್ಲಿ ಎರಡು ಅಂಕಗಳು ಸುಲಭವಾಗಿ ಬರುತ್ತೆ. ಇದೇ ಸಮೀಕರಣವನ್ನು ನಾವು ವರ್ಗಪೂರ್ಣಗೊಳಿಸೋದ್ರಲ್ಲಿ ಮಾಡೋದ್ರ ಮುಖಾಂತರ ಕೂಡ ಇವೇ ಬೆಲೆಗಳು ಬರ್ತವೆ. X is equal to 1/2, x is equal to 3. ಅದೇ ರೀತಿ ಸೂತ್ರದ ಸಹಾಯದಿಂದ ಬಿಡಿಸಿದಾಗ ಕೂಡ ನಾವು ಇವೇ ಬೆಲೆಗಳನ್ನು ಬರ್ತವೆ. ಸೊ ನಾವು ಇದೇ ಇಕ್ವೇಶನ್ ನಾನು ಮುಂದಿನ ತರಗತಿಯಲ್ಲಿ ನಾನು ವರ್ಗಪೂರ್ಣಗೊಳಿಸೋ ವಿಧಾನದಿಂದ ಮಾಡಿದಾಗ ಇವೇ ಬೆಲೆಗಳನ್ನು ನಾವು ಮಾಡಬೇಕಾಗ್ತದೆ, ಬಂದೇ ಬರ್ತವೆ ಕೂಡ. ಆದ್ದರಿಂದ ವಿದ್ಯಾರ್ಥಿಗಳೇ, ಈ ಥರ ಎರಡು ಅಂಕದ ಪ್ರಶ್ನೆಯನ್ನು ನೀವು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿ. ನಿಧಾನವಾಗಿ ನಾನು ಮಾಡಿರುವಂಥ ಪ್ರೊಸೀಜರನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ. ಹೀಗೆ ನೀವು ಸುಲಭವಾಗಿ ಮಾಡಿದಲ್ಲಿ ಎರಡು ಅಂಕವನ್ನು ಪಡೆಯಬಹುದು. ಹೀಗೆ ವಿದ್ಯಾರ್ಥಿಗಳು ಇನ್ನೂ ಯಾರಾದರೂ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ಮತ್ತು ತಮ್ಮ ಸಮಸ್ಯೆ ಏನಾದರೂ ಕಮೆಂಟ್ ಬಾಕ್ಸಲ್ಲಿ ಇದ್ದರೆ ತಿಳಿಸಿ, ಅದಕ್ಕೆ ನಾನು ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.